ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ನಾನು ಕೂಡ ಮನೇಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತಾಚರಣೆನ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಮೂಲಕ ಅಂಗಾರಕ ಸಂಕಷ್ಟಹರ ಚತುರ್ಥಿ ವ್ರತಾಚರಣೆಯ ವ್ರತಕಥೆನ ತಿಳಿಸ್ತಾ ಇದ್ದೀನಿ. ಒಂದಿನ ಋಷಿಗಳೆಲ್ಲರೂ ಸ್ಕಂದರ ಬಳಿ ಹೋಗ್ಬಿಟ್ಟು ಕೇಳ್ಕೊಳ್ತಾರೆ, ಮುನಿವರೇಣ್ಯರೇ, ಈ ಜನರ ರೋಗ ಶೋಕ ಎಲ್ಲವನ್ನೂ ದೂರ ಮಾಡುವಂತಹ ಒಂದು ಉತ್ತಮವಾದಂತಹ ವ್ರತ ಇದ್ರೆ ತಿಳಿಸ್ಕೊಡಿ ಅಂತ ಹೇಳಿ ಪ್ರಾರ್ಥನೆನ ಮಾಡ್ಕೊಳ್ತಾರೆ. ಆಗ ಸ್ಕಂದರ್ ಹೇಳ್ತಾರೆ, ನಿಮಗೆ ಇವತ್ತು ನಾನು ಮಹಾಪುಣ್ಯ ಪ್ರಧಾನವಾದ ಹಾಗೂ ಸಕಲ ಕಷ್ಟಗಳನ್ನು ದೂರ ಮಾಡುವಂತಹ ಸಂಕಷ್ಟಹರ ಚತುರ್ಥಿ ಬಗ್ಗೆ ತಿಳಿಸ್ತೇನೆ ಅಂತ ಹೇಳ್ಬಿಟ್ಟು ಸ್ಕಂದರ್ ಹೇಳ್ತಾರೆ. ಪೂರ್ವದಲ್ಲಿ ಪಾಂಡವರು ಪಗಡೆ ಆಟನ ಆಡಿ ರಾಜ್ಯನ ಕಳ್ಕೊಂಡು ಅರಣ್ಯದಲ್ಲಿ ವನವಾಸದಲ್ಲಿದ್ದಾಗ ಅಲ್ಲಿಗೆ ಬಂದ ಶ್ರೀಕೃಷ್ಣ ಪರಮಾತ್ಮನು ಧರ್ಮರಾಯನಿಗೆ ಈ ವ್ರತಾಚರಣೆಯ ವಿಧಿ ವಿಧಾನನ ತಿಳಿಸ್ತಾರೆ ಅಂತ ಹೇಳಿ ಸ್ಕಂದರು ಋಷಿಮುನಿಗಳಿಗೆ ಹೇಳ್ತಾರೆ. ಆಗ ಋಷಿಮುನಿಗಳೆಲ್ಲರೂ ಮಹಾಗಣಪತಿಗೆ ಸಂಬಂಧಿಸಿದಂಥ ಆ ವ್ರತ ಯಾವುದು ಅಂತ ನಾವು ತಿಳ್ಕೋಬೇಕು, ನಾವೆಲ್ಲರೂ ಕಾತುರದಲ್ಲಿದ್ದೇವೆ, ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳಿ ಸ್ಕಂದರ ಬಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಆಗ ಸ್ಕಂದರ್ ಹೇಳ್ತಾರೆ, ಕೃತಯುಗದಲ್ಲಿ ಹಿಮವಂತನ ಮಗಳಾದ ಪಾರ್ವತಿಯು ಪರಮೇಶ್ವರನನ್ನು ತನ್ನ ಗಂಡನಾಗಬೇಕೆಂದು ನಿಶ್ಚಯ ಮಾಡಿಕೊಂಡು ಪರಮೇಶ್ವರನನ್ನು ಕುರಿತು ತಪಸ್ಸು ಮಾಡ್ತಾ ಇರ್ತಾರೆ. ಒಂದು ದಿನ ತಾನು ಹಿಂದಿನ ಜನ್ಮದಲ್ಲಿ ಸೃಷ್ಟಿಸಿದ ಗಣಪತಿಯನ್ನು ನೆನ್ಪು ಮಾಡ್ಕೊಳ್ತಾರೆ. ತಾಯಿಯ ಕರೆ ಗಣಪತಿಗೆ ಕೇಳಿಸ್ತಾ ಇರುತ್ತಾ, ಕ್ಷಣಾರ್ಧದಲ್ಲಿ ಗಣಪತಿ ಪ್ರತ್ಯಕ್ಷನಾಗಿ ಅಮ್ಮ ಏನಪ್ಪಣೆ ಅಂತ ಕೇಳಿದಾಗ ಪಾರ್ವತಿ ದೇವಿ ಹೇಳ್ತಾರೆ, ಮಗು, ನಾನು ಕೈಲಾಸದಲ್ಲಿರುವ ಸದಾಶಿವನನ್ನು ಮತ್ತೆ ಪತಿಯಾಗಿ ಪಡೆಯಬೇಕೆಂದು ನಿಷ್ಠೆಯಿಂದ ತಪಸ್ಸು ಮಾಡ್ತಾ ಇದ್ದೀನಿ. ಯಾಕೋ ಏನೋ ಗೊತ್ತಿಲ್ಲ, ಪರಮೇಶ್ವರ ನನ್ನ ತಪಸ್ಸಿಗೆ ಇನ್ನೂ ಒಲಿಯಲಿಲ್ಲ. ಇತ್ತೀಚೆಗೆ ಬಂದ ನಾರದರು ನನಗೆ ಒಂದು ಮಾತು ಹೇಳಿದ್ರು, ಯಾವುದಾದ್ರೂ ಒಂದು ವ್ರತಾಚರಣೆನ ಆಚರಣೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ ಅಂತ ಹೇಳಿದ್ರು. ಆದರೆ ಅದು ಯಾವ ವ್ರತ ಅಂತ ಹೇಳಲಿಲ್ಲ. ದೇವತೆಗಳಿಂದ, ಮಾನವರಿಂದ, ರಾಕ್ಷಸರಿಂದ ಪೂಜಿಸಲ್ಪಡುವ ತ್ರಿಕಾಲ ಜ್ಞಾನಿಯಾದ ನೀನು ಆ ವ್ರತಾಚರಣೆ ಯಾವುದು ಅಂತ ನನಗೆ ತಿಳಿಸ್ಬೇಕು ಅಂತ ಹೇಳಿ ಪಾರ್ವತಿ ದೇವಿಯು ತನ್ನ ಮಗನಾದ ಗಜಾನನ ಬಳಿ ಕೇಳ್ಕೊಂಡಾಗ ಗಜಾನನ ಹೇಳ್ತಾರೆ, ಅಮ್ಮ, ನೀವು ಸಂಕಷ್ಟಹರ ಗಣಪತಿ ವ್ರತಾಚರಣೆನ ಆಚರಣೆ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿ ಆಗುತ್ತೆ, ಈಡೇರುತ್ತೆ ಅಂತ ಹೇಳಿ ಗಜಾನನ ಹೇಳ್ತಾರೆ ಅವರ ತಾಯಿಗೆ, ಅಂದರೆ ಪಾರ್ವತಿ ದೇವಿಗೆ, ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಚತುರ್ಥಿ ದಿನ ಸೂರ್ಯೋದಯಕ್ಕೆ ಮುಂಚೆನೆ ಎದ್ದು ಸಂಧ್ಯಾವಂದನೆಗಳನ್ನ ಮಾಡಿ ಯಾರು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಉಪವಾಸದಲ್ಲಿತ್ಕೊಂಡು ನನ್ನನ್ನು, ಅಂದರೆ ನಿಮ್ಮ ಮಗನಾದ ಗಣಪತಿಯನ್ನು ಯಾರು ಸ್ಮರಣೆ ಮಾಡ್ತಾರೋ ಚತುರ್ಥಿ ದಿನ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ, ಹಾಗೆ ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ನಿಷ್ಠೆಯಿಂದ ನನ್ನನ್ನು ಸ್ಮರಣೆ ಮಾಡ್ತಾ ಉಪವಾಸದಲ್ಲಿದ್ದು ವ್ರತಾಚರಣೆನ ಆಚರಣೆ ಮಾಡ್ತಾರೋ ಅಂಥವ್ರಿಗೆ ನನ್ನ ಅನುಗ್ರಹ ಆಗಿ ನಿಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ. ಹಾಗೆ ಆರೋಗ್ಯ, ಆಯಸ್ಸು, ಯಶಸ್ಸು ಎಲ್ಲವೂ ಕೂಡ ಲಭಿಸುತ್ತೆ. ಚಂದ್ರೋದಯದ ನಂತರ ಉಪ್ಪಿಲ್ಲದ ಮೊಸರು ಹಾಗೆ ನೈವೇದ್ಯಕ್ಕಾಗಿ ಮಾಡಿರುವಂತಹ ಸಿಹಿ ಮೋದಕಗಳನ್ನ ಸೇವನೆ ಮಾಡಿ ನಿಷ್ಠೆಯಿಂದ ಆಚರಣೆ ಮಾಡುವಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಅನುಗ್ರಹ ಮತ್ತು ನನ್ನ ಆಶೀರ್ವಾದ ಇರುತ್ತೆ ಅಂತ ಹೇಳಿ ಹೇಳ್ತಾರೆ ಗಣೇಶ ದೇವರು ಅವರ ಅಮ್ಮನ್ಗೆ, ಅಂದರೆ ಪಾರ್ವತಿ ದೇವಿಗೆ. ಈ ವ್ರತಕಥೆನ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಯನ್ಗೆ ತಿಳಿಸ್ತಾರೆ. ನೀನು ಸಂಕಷ್ಟದಲ್ಲಿದೆಯಾ ಅಲ್ವಾ, ಪಗಡೆ ಆಟನ ಆಡಿ ರಾಜ್ಯನ ಕಳ್ಕೊಂಡಿದ್ಯಾ ಅಲ್ವಾ, ಈ ವ್ರತಾಚರಣೆನ ನೀನು ನಿಷ್ಠೆಯಿಂದ ಆಚರಣೆ ಮಾಡೋದ್ರಿಂದ ಮತ್ತೆ ನಿನ್ನ ರಾಜ್ಯ ನಿನ್ನ ಕೈ ಸೇರುತ್ತೆ ಅಂತ ಹೇಳಿ ಈ ಒಂದು ಧರ್ಮರಾಯನಿಂದ ವ್ರತಾಚರಣೆನ ಆಚರಣೆ ಮಾಡಿಸ್ತಾರೆ. ಈ ಚೌತಿಯ ದಿನ ಗಣಪತಿಯ ಇಪ್ಪತ್ತೊಂದು ಸಹಸ್ರ ನಾಮಾವಳಿಗಳನ್ನ ಹೇಳೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ. ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾತ್ಮಜ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನನಾಶ, ವಿಕಟ, ವಾಮನ, ಸರ್ವದೇವತ, ಸರ್ವಾತೀರ್ಥನಾಶ, ಭಗವಾನ್ ವಿಘ್ನಾಹರತ, ಧೂಮ್ರಕ, ಸರ್ವಾದೇವಾದಿದೇವ, ಏಕದಂತ, ಬಾಲಚಂದ್ರ, ಗಣೇಶ್ವರ, ಗಣಪತಿ.